ಪಡಾದರೆ ನಾನು ಹೇಳೋದೇನು ಅಂದರೆ ಇದು ಮಾಡೋ ತಪ್ಪು ಸರ್ ತೀರಾ ತಪ್ಪು ಯಾಕೆ ಅಂದರೆ ನಾವು ಹೋಗಿರೋ ಒಂದು ಒಳ್ಳೆ ಒಳ್ಳೆಯ ವಿಷಯಕ್ಕೆ ಹಂಗಿದ್ದಾಗ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದೀವಿ ಅಂದಾಗ ಪ್ರೆಸ್ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ತೀರಾ ತಪ್ಪು ಮಾತಾಡಿದ್ರೆ ನಮ್ಮ ಹತ್ರ ಮಾತಾಡಬೇಕಾಗಿತ್ತು ನಮ್ಮ ಹತ್ರ ಏನೂ ಮಾತಾಡದೆ ಏಕಾಏಕಿ ಬಂದು ಪ್ರೆಸ್ ಅವ್ರ ಮೇಲೆ ಬಿದ್ದು ಏನಂತ ವಿಡಿಯೋ ತೊಗೊತಾ ಇದ್ದೀರಾ ಏನಂತಕ್ಕೆ ಆ ವೀಡಿಯೋ ಇದ್ದೀರಾ ಆಮೇಲೆ ಕ್ಷೇತ್ರದ ಬಗ್ಗೆ ಇದ್ದೀರಾ ಯಾರೂ ಮಾತಾಡಿಲ್ಲ ನಾನಂತೂ ಮಾತಾಡಿಲ್ಲ ನಾನು ಶಿವನ ಭಕ್ತ ಧರ್ಮಸ್ಥಳದ ಬಗ್ಗೆ ನನಗೆ ಅಪಾರ ಗೌರವ ಇದೆ ಬಟ್ ಆದರೆ ಅಲ್ಲಿ ಆಗ್ತಿರೋ ಒಂದು ಸನ್ನಿವೇಶ ಈ ಘಟನೆಗಳೆಲ್ಲ ನೋಡಿದಾಗ ಸರ್ ಇದನ್ನು ಇದು ಆಚೆ ತೆಗೆದ್ರೆ ಇದಕ್ಕಿನ್ನ ಒಳ್ಳೆ ಹೆಸರು ಬರುತ್ತೆ ಯಾರು ಮಾಡ್ತಾರೋ ಅದು ಸಿಗಾಕೊಂಡ್ರೆ ಇನ್ನೂ ಒಳ್ಳೆ ಹೆಸರು ಬರುತ್ತಲ್ವ ಭಯ ಯಾಕೆ ಬೀಳಬೇಕು ಯಾಕೆ ಮಾಡಬೇಕು ಈ ಥರ ಎಲ್ಲ ಮಾಡಿದ್ದು ಆಮೇಲೆ ನನ್ನ ಈ ಕಡೆ ಹೇಳ್ಕೊಂಬಂದು ಕಾರಲ್ಲಿ ಹತ್ಸಿ ನೀವು ಹೋಗಿ ಸರ್ ನಿಮ್ಮೆಲ್ಲ ಅಪಾರದ ಗೌರವ ಇದೆ ಆಯ್ತು ಎಲ್ಲ ಸರಿ ಅಪರಾಧ ಗೌರವ ಇದೆ ಮತ್ತೊಂದಿದೆ ಮಗದೊಂದಿದೆ ಹೊಡಿಯೋದು ಯಾಕೆ ಆ ಹುಡುಗರು ಏನು ತಪ್ಪು ಮಾಡಿದರು ಆ ಥರ ಒಂದು ಒಡೆದು ಅವ್ರನ್ನ ಮಾಡಿ ಅಷ್ಟು ಒಂದು ಕ್ರೂರತನ ಮೆರೆಯೋ ಅವಶ್ಯಕತೆ ಏನಿದೆ ಅದು ನಾವಿದ್ದಾಗಲೇ ಮಧ್ಯಾಹ್ನ ಟೈಮು ಬೆಳಕಿದೆ ಆ ಟೈಮಲ್ಲೇ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಇನ್ನು ಕತ್ಲೇ ಆದಾಗ ಇನ್ನು ಏನೇನು ಮಾಡಿರ್ಬೋದು ಅಲ್ವಾ ಇಲ್ಲ ಇದು ತೀರಾ ತಪ್ಪು ನನಗಂತೂ ಇವತ್ತು ಮನಸ್ಸು ಹೊಡೆದೋಯ್ತು ಯಾಕೆಂದರೆ ಇದು ಮಾಡೋದು ತುಂಬ ತಪ್ಪು ಯಾರ್ಯಾರು ಒದ್ದೆ ತಿಂದಿದಾರೋ ಅದು ನನಗೆ ಇವತ್ತು ನಾನಲ್ಲಿ ಆ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಸ್ಟ್ಯಾಂಡ್ ತೊಗೊಳಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ ಇದನ್ನು ಏನ್ಕೊಂತ ಓಪನ್ ಆಗಿ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳ್ರಿ ಅಕಸ್ಮಾತ್ ನಾನೇನಾದರೂ ಬಂದು ಅಲ್ಲಿ ನಿಂತ್ಕೊಂಡು ನಾನು ಮಾತಾಡಿ ಯಾರಾದರೂ ಸ್ಟ್ಯಾಂಡ್ ತೊಗೊಂಡಿದ್ರೆ ನನ್ನ ಮೇಲೆ ಯಾರಾದರೂ ಕೈ ಇಟ್ಟಿದ್ರೆ ನನ್ನ ಜೊತೆ ನನ್ನ ಫ್ರೆಂಡ್ಸ್ ಇದ್ದರು ನಾವೂ ಇದ್ವಿ ನಾನು ಆದರೂ ಕೈ ಇಟ್ಟಿದ್ರೆ ನನ್ನ ಮೇಲೆ ಆಗ್ಲೇ ಒಂದು ಸಿಂಪಲ್ಲಾಗಿ ಒಂದು ರೀಲ್ಸ್ ಮಾಡಿದ್ದಕ್ಕೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದವ್ರು ಪ್ರತಿಯೊಬ್ಬರು ಇದ್ದಾರೆ ರೈಟ್ ಸೊ ಹಂಗಿದ್ದಾಗ ನಾನು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಾನು ನಿಂತ್ಕೊಂಡಿದ್ದೀನಿ ಇವಾಗ ಇದನ್ನು ಮಾಡಿದರೆ ಧರ್ಮಸ್ಥಳದ ರೌಡಿ ಶೀಟ್ ನನ್ನ ಜೊತೆ ಅಲ್ಲ ನಂದು ಒಬ್ಬಂದಲ್ಲ ನನ್ನ ಜೊತೆ ಬಂದು ಸ್ನೇಹಿತರದೆಲ್ಲ ಆಗ್ಬಿಡ್ತಿತ್ತು ಸೊ ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಾವು ಇವತ್ತು ನಿಂತ್ಕೊಂಡಿದ್ದೀವಿ ಅದೇ ಇದು ಹೇಳಿದ ಪ್ರಕಾರ ಇದು ರಾಮರಾಜನ ರಾವಣ ರಾಜ ನಮ್ಗೆ ಗೊತ್ತಾಗ್ತಾ ಇಲ್ಲ ಇದು ತೀರಾ ತಪ್ಪು ಇದಾಗಬಾರ್ದು ಯಾರಿಗೂ ಆಗಬಾರ್ದು ಬಟ್ ಆದ್ರೆ ಪಾಪ ಅವ್ರ ಮೇಲೆಲ್ಲ ಕೈ ಇಡೋದು ತುಂಬಾ ದೊಡ್ಡ ತಪ್ಪು ಕೆಲಸ ಆಮೇಲೆ ಇದು ಯಾರೋ ಪೋಟ್ರೆ ಮಾಡ್ತಾ ಇದ್ರಂತೆ ಆಗ್ಲೇ ಏನೋ ಈ ತರ ರಜತ್ ಮೇಲೆ ಕೈ ಇಟ್ಬಿಟ್ರಂತೆ ಚೆನ್ನಾಗಿ ಒಡ್ತ ಆ ಥರ ಇದ್ರೆ ನಮಗೆ ಗೊತ್ತು ಹೆಂಗ್ ಮಾತಾಡ್ಬೇಕು ಏನ್ ಮಾಡಬೇಕು ಇಲ್ಲ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ನಮಗೆ ಗೊತ್ತು ಅಂಥವ್ರಿಗೆ ಇರೋದು ಒಂದು ವಿಷಯ ನಿಮಗೆ ತಾಕತ್ತು ಅನ್ನೋದಿದ್ದರೆ ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದರೆ ಬಂದು ಸೌಜನ್ಯ ಕೇಸ್ಗೆ ನ್ಯಾಯ ಕೊಡಿಸ್ರಿ ಅದಕ್ಕೊಂದು ಜಸ್ಟಿಸ್ ಕೊಡಿಸ್ರಿ ಇಲ್ಲವಾ ಎಲ್ಲ ಕೆಲಸ ನೋಡ್ಕೊಳ್ಳ್ರಿ ನೀವು ಮಾತಾಡ್ತಿರೋ ಗೊತ್ತಾ ನಿಮ್ಮ ಕಿತ್ತೋ ಚಾನಲಲ್ಲಿ ಕೂತ್ಕೊಂಡು ಮಾತುಗಳನ್ನ ಅದಕ್ಕಿಂತ ಅದ್ಭುತವಾಗಿ ನಿಮಗಿಂತ ಖರಾಬಾಗಿ ನಿಮಗಿಂತ ಅಸಹ್ಯವಾಗಿ ಮಾತಾಡೋಕ್ಕೆ ನನಗೂ ಬರುತ್ತೆ ಬಟ್ ಅದು ಬೇಡ ನಿಮ್ಮಲ್ಲಿ ಲೆವೆಲಾಗ ನಾನು ಇಳಿಯಲ್ಲ ರಜದೆ ಬಿತ್ತು ಓಡಿಸ್ಬಿಟ್ರು ಇವೆಲ್ಲ ಬೇಡ ತಾಕತ್ತಿದ್ರೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬಿಟ್ಟು ಆಮೇಲೆ ನಾನು ಥರ ಬಂದು ಮಾತಾಡ್ರಿ ಅದನ್ನು ಬಿಟ್ಟು ನನಗೆ ಹೊಡೆದ್ರಂತೆ ಅದನ್ನು ಮಾಡಿದ್ರಂತೆ ಇದೆಲ್ಲ ಒಂದು ನ್ಯೂಸ ನಾನು ಮಚ್ಚಿಡಿದಿದ್ದಕ್ಕೆ ದುರಹಂಕಾರ ಅಹಂಕಾರಿ ಅಂತ ಹೇಳಿದವಳು ಇವತ್ತು ಹೇಳಿದವಳಂತೆ ಇವತ್ತು ಬಂದವಳ ಆಗಿ ಇವತ್ತು ಬಂದವಳಂತೆ ಸಡನ್ನಾಗಿ ರಜತೆಗೆ ಹೊಡೆದ್ರು ಅಂತ ಇಷ್ಟು ದಿನ ಎಲ್ಲಿದ್ಲಂತೆ ಅವಳು ಎಲ್ಲಿದ್ಲಂತೆ ಅವಳು ಏನು ಸರ್ ಹೇಳಿ ಅವಳು ಬೇರೆ ದಾರಿ ಇಲ್ವಲ್ಲ ಸರ್ ನಾವು ನಾನೇ ಪ್ರತ್ಯಕ್ಷ ಸಾಕ್ಷಿ ಸರ್ ಯಾಕೆ ನೀವು ಇಲ್ವಾ ಎಲ್ಲರೂ ಇರ್ತಾನೆ ನನ್ನ ಜೊತೆ ಮೂವತ್ತು ಜನ ಅವರೇ ಎಲ್ಲರೂ ಅವ್ರು ತಾನೆ ಸಾಕ್ಷಿ ಸರ್ ಎಲ್ಲರಿಗೂ ಏನು ನಡೆದಿದೆ ಏನು ವಿಷಯ ಅಂತ ಗೊತ್ತು ನಮ್ಮ ಹತ್ರ ದಾಖಲೆಗಳಿದೆ ಅದನ್ನ ಬಿಟ್ಟು ಈ ಕಿತೋ ಚಾನೆಲ್ಗಳು ಅದು ಮಾಡ್ತಾರೋ ಮಾಡ್ಕೊಳ್ಳಿ ಬಿಡಿ ಸರ್